ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ ಇದು ಹತ್ತು ಎಕರೆ ಜಾಗ ಸ್ನೇಹಿತರೆ. ಇದು ಚಾಮರಾಜನಗರಕ್ಕೆ ತುಂಬ ಹತ್ರ ಐತದೆ. ಚಾಮರಾಜನಗರದಿಂದ ಒಂದು ಎಂಟು ಕಿಲೋಮೀಟ್ರ್ ಐತದೆ. ತಮಿಳ್ನಾಡು ಹೈವೇಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಐತದೆ ಸ್ನೇಹಿತರೆ. ವಿಲೇಜಿಂದ ಎರಡೂವರೆ ಕಿಲೋಮೀಟ್ರ್ ಐತದೆ. ತಾರ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಐತದೆ ಸ್ನೇಹಿತರೆ. ಕ್ಲೀನಾಗಿ ಬಾಕ್ಸ್ ಟೈಪ್ ಐತೆ ಸ್ನೇಹಿತರೆ ಜಾಗ ಇದು. ಅಕ್ಕಪಕ್ಕ ಎಲ್ಲ ತೋಟಗಳಾಗೈತೆ. ಸುತ್ತ ಫೆನ್ಸಿಂಗ್ ಆಗೈತೆ ಸ್ನೇಹಿತರೆ. ಆಮೇಲೆ ಮೂರು ಬೋರ್ ಐತೆ, ಮೂರುವರೆ ಇಂಚ್ ನೀರೈತೆ ಸ್ನೇಹಿತರೆ. ಸಾಗವಾನ್ ಮರಗಳು ಒಂದು ನೂರೈತೆ. General property ಇದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ ಸ್ನೇಹಿತರೆ. ಆಮೇಲೆ ಕೆರೆ ಪಕ್ಕದಲ್ಲೇ ಇರೋದು ಸ್ನೇಹಿತರೆ ಜಾಗ ಇದು. ತುಂಬ ಚೆನ್ನಾಗೈತೆ ಜಾಗ ಇದು. ರೇಟಲ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you for watching ಸ್ನೇಹಿತರೆ.